ಬೀದರ್ ಜಿಲ್ಲೆಯ ಹಿರಿಯ ವಾಹನ ನಿರೀಕ್ಷಕ ಮಂಜುನಾಥ ಕೊರವಿ ಅವರನ್ನು ಅಮಾನತು ಮಾಡಿರುವುದನ್ನು ಖಂಡಿಸಿ chincholiಯ ತಾಲೂಕಾ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ chincholi ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. chincholi ಪಟ್ಟಣದ ಕನಕದಾಸ ವೃತ್ತದಿಂದ ತಾಲೂಕಾ ಆಡಳಿತ ಸೌಧದವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಒಕ್ಕೂಟದ ಪ್ರಮುಖರಾದ ಶ್ರೀಕಾಂತ್ ಕಟ್ಟಿಮನಿ ಮಾತನಾಡಿ, ರಾಜ್ಯದಲ್ಲಿ ಪರಿಶಿಷ್ಟ ಅಧಿಕಾರಿಗಳಿಗೆ ಕಿರುಕುಳ ನೀಡಲಾಗುತ್ತಿದೆ. ಚುನಾವಣೆಯಲ್ಲಿ ಮತ ಪಡೆಯಲು ಭೀಮವಾದ ಗೆದ್ದ ಮೇಲೆ ಮನುವಾದ ಪಾಲಿಸುವ ವ್ಯಕ್ತಿಗಳೇ ಸರ್ಕಾರದಲ್ಲಿದ್ದಾರೆ ಎಂದು ಪ್ರತಿಭಟನಾಕಾರರು ದೂರಿದರು. ಮಂಜುನಾಥ ಕೊರವಿ ಅವರ ಅಮಾನತು ಆದೇಶ ಮತ್ತು ರಾಯಚೂರಿಗೆ ವರ್ಗಾವಣೆ ಮಾಡಿದ ಆದೇಶ ವಾಪಸ್ ಪಡೆದು ಬೀದರ್ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸಲು ಅನುವು ಮಾಡಿಕೊಡಬೇಕೆಂದು ಒತ್ತಾಯಿಸಿದರು. ಈ ಪ್ರತಿಭಟನೆಯಲ್ಲಿ ಗೌತಮ್ ಬೊಮ್ಮನಹಳ್ಳಿ, ಮಾರುತಿ ಗಂಜಗಿರಿ, ಅಮರ್ ಲೋಡನೂರ್, ತುಕಾರಾಂ ತಳವಾರ್, ಜಗನ್ನಾಥ್ ಗಂಜಗಿರಿ, ಸಿದ್ದು ರಂಗನೂರ್, ಪಾಂಡುರಂಗ ಲೋಡನೂರ್, ರಾಜು ಕಳಸ್ಕರ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಆದೇಶವನ್ನು ಸರ್ಕಾರ ಹಿಂಪಡಿಬೇಕು, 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 ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ದಲಿತ ಅಧಿಕಾರಿಯ ಮಂಜುನಾಥ್ ಆರ್ ಟಿ ಒ ಅಮಾನತು ಆದೇಶ ಹಿಂಪಡಿಬೇಕು, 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 ಹಿಂಪಡಿಬೇಕು. ದಲಿತ ಅಧಿಕಾರಿ ಮಂಜುನಾಥ್ ಆರ್ ಟಿ ಒ ಅಮಾನತು ಆದೇಶವನ್ನು ಸರ್ಕಾರ ಹಿಂಪಡಿಬೇಕು, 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 ಬೇಕೇ ಬೇಕು. ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ.
chincholi ತಾಲೂಕಿನ ಎಲ್ಲ ದಲಿತ ಸಂಘಟನಾ ಒಕ್ಕೂಟದ ಎಲ್ಲ ಸದಸ್ಯ ಸಹೋದರರಿಗೆ ಸಹೋದರರು ಕೂಡಿಕೊಂಡು ಇವತ್ತು ಬೀದರ್ ಜಿಲ್ಲೆಯ ದಲಿತ ಅಧಿಕಾರಿ ಆರ್ ಟಿ ಒ ಮಂಜುನಾಥ್ ಅವರಿಗೆ ರಾಜಕೀಯ ಉದ್ದೇಶವನ್ನು ಇಟ್ಟುಕೊಂಡು ಮತ್ತು ಅಲ್ಲಿನ ಶಾಸಕರ ಸಹಪಾಠಿಗಳು ಮಂಜುನಾಥ್ ಅವರನ್ನ ಸಸ್ಪೆಂಡ್ ಮಾಡಬೇಕು, ಬೀದರ್ ಜಿಲ್ಲೆಯಿಂದ ಅವರನ್ನ ಕಳಿಸ್ಬೇಕು ಅಂತ ಮೂಲ ಉದ್ದೇಶವನ್ನು ಇಟ್ಟುಕೊಂಡು ಹಲವಾರು ತಿಂಗಳುಗಳಿಂದ ಒಂದು ಸಂದರ್ಭವನ್ನೇ ಬಳಸಿಕೊಂಡು ಅವರನ್ನು ಬೀದರ್ ಜಿಲ್ಲೆಯಲ್ಲೇ ಇರಬಾರ್ದು, ಬೇರೆ ಜಿಲ್ಲೆ ಕಳಿಸ್ಬೇಕು, ನಮ್ಮ ಮರಳು ಮಾಫಿಯಾ ಕೆಲಸ ಸುಗಮವಾಗಿ ಸಾಗುತ್ತೆ ಅಂತಕ್ಕಂಥ ಮೂಲ ಉದ್ದೇಶ ಇಟ್-, ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರು ಅಲ್ಲಿನ ರಾಜಕೀಯ ಮುಖಂಡರು. ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ದಲಿತ ಅಧಿಕಾರಿಗಳನ್ನ ತಮ್ಮ ಯಶಸ್ವಿ ಸೇವೆಯನ್ನ ಮಾಡಲು ಕೊಡ್ಲಾರ್ತಕ್ಕ, ಕೊಡ್ಲ, ಕೊಡ್ಲಾರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನ ಈಗಿನ ಸರ್ಕಾರ ಮಾಡ್ತಾ ಇದೆ.
ನಮ್ಮ ದಲಿತ ಸ- ದಲಿತ ಅಧಿಕಾರಿಗಳು ಎಲ್ಲೇ ಎಷ್ಟೇ ಒಳ್ಳೆಯ ಕೆಲಸ ಮಾಡಿದರೂ ಕೂಡ ಅವರ ಮೂಲ ಉದ್ದೇಶ ದಲಿತ ಅಧಿಕಾರಿಗಳು ಕೇಂದ್ರ ಒಂದು ಯಶಸ್ವಿ ಒಂದು ಕಮಾಂಡಿಂಗ್ ಪೋಸ್ಟ್ನಲ್ಲಿ ಇರಬಾರ್ದು ದಲಿತರು ಅಂತಕ್ಕಂಥದ್ದು ಅವರ ಉದ್ದೇಶ. ಬಂಧುಗಳೇ, ನಾವು ಈಗಾಗಲೇ ಸಂಬಂಧಪಟ್ಟ ಆ ವ್ಯಕ್ತಿಗಳ ವಿರುದ್ಧ ಕಾನೂನು ಚೌಕಟ್ಟಿನಲ್ಲಿ ಕೂಡ ಪ್ರಕರಣ ದಾಖಲಿಸಲು ಕಾನೂನು ಸೂಚನಾ ಪತ್ರ ಕೂಡ ನಾವು ಜಾರಿ ಮಾಡಿದ್ದೀವಿ. ನಂತರ ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಮ- ಮೊಟ್ಟ ಮೊದಲು ಆ ಅಧಿಕಾರಿಯನ್ನ ವರ್ಗಾವಣೆ ಮಾಡಿದ್ರು. ನಂತರ ಕೆಲವೇ ದಿನಗಳಲ್ಲಿ ಅವರನ್ನು ಅಮಾನತು ಆದೇ ಅಮಾನತು ಆದೇಶ ಮಾಡಿ ಇವತ್ತು ದಲಿತ ಅಧಿಕಾರಿಗಳನ್ನ ಕೆಲಸ ಮಾಡಬಾರ್ದು, ಮಾಡಕೂಡದು ಅಂತಕ್ಕಂಥ ಮನೋ ಇಚ್ಛೆಯನ್ನ ಅವ್ರು ಹೊಂದಿದ್ದಾರೆ. ಬಂಧುಗಳೇ, ಈ ಕೂಡಲೇ ದಲಿತ ಅಧಿಕಾರಿ ಆಗಿರ್ತಕ್ಕಂಥ ಆರ್ ಟಿ ಒ ಮಂಜುನಾಥ್ ಅವರನ್ನ ಅದ ಅಮಾನತು ಆದೇಶವನ್ನ ವಾಪಸ್ ಮಾಡಬೇಕು. ಅವ್ರ ಮೂಲ ಸ್ಥಾನ ಬೀದರ್ದಲ್ಲಿ ಅವ್ರ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ಕೆಲಸ ಸರ್ಕಾರ ಆದೇಶ ಮಾಡಬೇಕು ಅಂತಕ್ಕಂಥ ಮನವಿಯನ್ನ ಇವತ್ತು ನಾವು ಮಾನ್ಯ ತಹಶೀಲ್ದಾರರ ಮುಖಾಂತರ, ನಮ್ಮ ಎಲ್ಲಾ ಸಹೋದರ ಮುಖಾಂತರ ನಾವು ರವಾನೆ ಮಾಡ್ತಾ ಇದ್ದೀವಿ. ಒಂದು ವೇಳೆ ಅಮಾನತು ಆದೇಶ ವಾಪಸ್ಸು ಆಗದೇ ಇದ್ರೆ ನಾವು ಕರ್ನಾಟಕ ಜಿಲ್ಲೆ ಕರ್ನಾಟಕದಲ್ಲಿ ಮತ್ತು ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲ ಕಡೆ ನಮ್ಮ ಸಂಘಟನೆ ಮುಖಾಂತರ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಿ, ನಾನು ಮಾತಾಡೋಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ ಮತ್ತು ತಹಶೀಲ್ದಾರರು ಕೂಡ ಅಭಿನಂದನೆ ಸಲ್ಲಿಸ್ತೇನೆ.
ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera men's avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.